Om Sai Ram. ನನ್ನ ಮುದ್ದಿನ ಮಗುವೆ, ನಿನ್ನ ಎಲ್ಲ ಪಾತ್ರಗಳನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಪಾತ್ರವೇನೇ ಆಗಿದ್ದರೂ ನೀನು ಈ ಸಾಯಿಯ ಮಗು. ನಿನ್ನ ಜವಾಬ್ದಾರಿಗಳನ್ನು ನೀನು ಬೇರೆಯವರಿಗೋಸ್ಕರವಲ್ಲ, ತನಗೋಸ್ಕರ ಉತ್ತಮವಾಗಿ ನಿಭಾಯಿಸು. ನನ್ನ ಮಗುವಾಗಿರುವ ನಿನ್ನಿಂದ ನಾನು ಸದಾ ಪ್ರಸನ್ನನಾಗಿದ್ದೇನೆ. ನಿನ್ನ ಕೈಯಿಗೆ ಬರುವ ಶಕ್ತಿ ಮತ್ತು ಅಧಿಕಾರವನ್ನು ಸರಿಯಾಗಿ ಉಪಯೋಗಿಸು. ಎಲ್ಲರಿಗೂ ಒಳ್ಳೆಯದನ್ನು ಮಾಡಲು ಉಪಯೋಗಿಸು. ಯಾರು ಏನೇ ಹೇಳಿದರೂ ನಿನ್ನ ಮನಸ್ಸು ಏನು ಹೇಳುತ್ತದೆ ಕೇಳು. ನಿನ್ನ ನಿರ್ಧಾರದಲ್ಲಿ ನಾನಿದ್ದೇನೆ. ಅನ್ಯಾಯವನ್ನು ಕೊನೆಗೊಳಿಸುವ ನಿರ್ಧಾರಕ್ಕೆ ಸದಾ ನಿನ್ನ ಬೆಂಬಲವಿರಲಿ. ನಿನ್ನ ಬಳಿ ಬರುವ ಮಿತ್ರರಿಗೆ ಒಳ್ಳೆಯ ಮಿತ್ರನಾಗಿರು. ಸಹಾಯ ಮಾಡಲಾಗದಿದ್ದರೆ ಅವರ ಮನಸ್ಸಿನ ಮಾತಿಗೆ ನಿನ್ನ ಸಮಯವನ್ನು ನೀಡು. ಕೆಲವೊಮ್ಮೆ ಜನರಿಗೆ ಬೇಕಾಗಿರುವುದು ಸಹಾಯವಲ್ಲ, ಒಳ್ಳೆಯ ಮಿತ್ರನ ಸಮಯ ಮತ್ತು ಗಮನ. ಅವರ ಜೀವನವನ್ನು ಉತ್ತಮವಾಗಿಸಿಕೊಳ್ಳುವ ಶಕ್ತಿ ಅವರಲ್ಲಿ ಇದೆ ಎಂದು ನಂಬು. ನೀನು ಮಾಡುತ್ತಿರುವ ಕಾರ್ಯಕ್ಕೆ ನಿನ್ನ ಸಂಪೂರ್ಣವಾದ ಗಮನವನ್ನು ನೀಡು. ನಿನ್ನ ಗಮನಕ್ಕೆ ಬರುವ ವಿಷಯವನ್ನು ನಿರ್ಲಕ್ಷಿಸಬೇಡ. ನನ್ನ ಮಗುವೇ, ನಿನ್ನ ಅಗತ್ಯವೆಲ್ಲಿದೆಯೋ ನೀನು ಅಲ್ಲೇ ಇರುವೆ. ನಿನ್ನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಾಗುತ್ತಿಲ್ಲ. ಇದು ನಿನಗೆ ತಿಳಿದಿರಲಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.